ಎಂಟು ಅವು ಇಪ್ಪತ್ತೊಂದನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಕೆಲವೇ ಕ್ಷಣಗಳಲ್ಲಿ ಅಶ್ಲೀರ ಚಿತ್ರಗಳ ಬಿಡುಗಡೆ ಇರ್ತಕ್ಕಂಥ ಒಂದು ವಾಟ್ಸಪ್ ಮಾಡಿರ್ತಕ್ಕಂಥದ್ದು ಪೋಸ್ಟ್ ಮಾಡಿರ್ತಕ್ಕಂಥದ್ದು ಸಾರ್ವಜನಿಕವಾಗಿದೆ ಮಿಸ್ಟರ್ ಪರಮೇಶ್ವರ ಮಿಸ್ಟರ್ ಪರಮೇಶ್ವರ್ ಹೋಮ್ ಮಿನಿಸ್ಟೇ ಆರ್ ನಿಮ್ಮನ್ನು ಕೇಳ್ಲಿಕ್ಕೆ ಬಯಸ್ತೀನಿ ವಾಟ್ ಈಸ್ ಯುವರ್ ಐ ಎಸ್ ಐ ಟಿ ಯು ಅಪ್ ಟಿಲ್ ನಾವು ನಾಟ್ ಅರೆಸ್ಟೆಡ್ ದಟ್ ನವೀನ್ ಗೌಡ ನಾಟ್ ಈವನ್ ನಾಟ್ ದೇ ಹವ್ ನಾಟ್ ಇವನ್ ಸಂಬಂಧ್ ವ ಯು ಆರ್ ಸಪ್ರೆಸಿಂಗ್ ಆಲ್ ದೀಸ್ ಥಿಂಗ್ಸ್ ಪರಮೇಶ್ವರ್ ಕೇಳಿಕ್ ಬಯಸ್ತೀನಿ ಎಷ್ಟು ವರ್ಷ ಆಯಿತು ಹದಿನೈದು ದಿವಸ ಆಯಿತು ಹದಿನೈದು ದಿವಸದ ನವೀನ್ ಗೌಡ ಒಂದು ಜಗಜ್ಜಾಹೀರಾಗಿದೆ ಯಾರವನು ಯಾರ ಜೊತೆ ಒಂದು ಫೋಟೋಗಳಿದೆ ಈಗ ನೀವು ಅವನು ಯಾರು ಒಬ್ಬ ಡ್ರೈವರ್ ಇತ್ತ ಅಂತ ಹೇಳಿದಾರೀ ಪ್ರಜ್ವಲ್ ಅಂತ ಹತ್ತಕ್ಕೋಸ್ಕ ಕೆಲಸ ಮಾಡಿರೋ ಕೂರಿಸಿಕೊಂಡು ಒಂದು ಖಾಸಗಿ ಚಾನಲ್ ನಲ್ಲಿ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ ನೋಡಿದೆ ಮುಂದೆ ಮುಂದೆ ಮುಂದಿನ ಯಾವ ರೀತಿ ಉತ್ತರ ಕೊಡಬೇಕು ಶಕ್ತಿ ತರಬೇಕಾಗುತ್ತೆ ಹಿಂಸೆಗೆ ಅವಕಾಶ ಕೊಡಲ್ಲ ನಾನು ಬೇರೆಯವ್ರ ಗಲಭೆಗೆ ಇಲ್ಲ ಮುಗಿಸಿ ಒಡ್ಸ ಕೆಲಸ ಮಾಡಲ್ಲ ಈ ದೇಶದ ನೆಲದ ಕಾನೂನು ಏನಿದೆ ಆ ವ್ಯಾಪ್ತಿನಲ್ಲೇ ಆ ಶಕ್ತಿನ ತರೋಣ ಒಂದು ಗಂಟೆ ಏನಿದ್ರು ಏನ್ ಹೇಳ್ತಾರೆ ಕುಮಾರಸ್ವಾಮಿನೂ ಕುಮಾರಸ್ವಾಮಿನೂ ಇದೆ ಪೆನ್ ಡ್ರೈವ್ ಬಿಟ್ಬಿಟ್ಟವ ಅಂತ ಒಂದು ಕುಮಾರಿಗೆ ಇದೆಯಲ್ಲ ಅಂತ ಕೇಳ್ತಾನೆ ಬಿಟ್ಟಿರ್ಬೋದು ಅಂತ ಅವನು ಹೇಳ್ತಾನೆ ಈಗಾಗಲೇ ಕೋರ್ಟ್ನಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನನ್ನನ್ನಾಗಲಿ ದೇವೇಗೌಡರ ಹೆಸರನ್ನಾಗಲಿ ತರಬಾರದು ಅಂತಕ್ಕಂಥ ಒಂದು ಇಂಜೆಕ್ಷನ್ ತಗೊಂಡಿದ್ದೀನಿ ಯಾರಿದ್ರಲ್ಲಿ ತಪ್ಪಾದ ತಪ್ಪುಗಳಿದ್ದಾವೆ ಮಾಡ್ಕೊಡ್ಲಿಕ್ಕೆ ಅಂತ ಕೇಳ್ತೀನಿ ನೆನ್ನೆ ಕೋರ್ಟ್ ಮಾರ್ಚ್ ಅಲ್ಲ ಮಾಡ್ತಾವನ್ನ ಯಾವ ನಿಮ್ಮ ಶೆಟ್ಟಿ ಎಷ್ಟೆಷ್ಟು ದುಡ್ಡು ಯಾರ ಹತ್ರ ಎಷ್ಟು ತೊಗೊಂಡಿದ್ಯಾ ಈ ಕೇಸಲ್ಲಿ ಇದೆಲ್ಲ ಕುಂದು ಬರುತ್ತೆ ಕಾರ್ತಿಕ್ ಡ್ರೈವರ್ ಆಗಿ ಹದಿನಾಲ್ಕು ವರ್ಷಗಳ ಕಾಲ ಈಗ ಅದೇನೇನೋ ಕೆಲವು ಅವನ ನಡವಳಿಕೆಗಳ ಬಗ್ಗೆ ಹೇಳ್ತಾ ಇದ್ದೀಯಲ್ಲ ಕಾರ್ತಿ ಗೌಡ ನಾನು ಕೇಳಲಿಕ್ಕೆ ಬಯಸ್ತೇನೆ ಸರ್ಕಾರಕ್ಕೂ ಕೇಳಿಕ್ ಕಳಿಸ್ತೇನೆ ಹದಿನಾಲ್ಕು ವರ್ಷದ ಕೆಲಸದಲ್ಲಿದ್ದವನಿಗೆ ಇಂಥ ಈ ರೀತಿಯ ಒಂದು ವ್ಯಕ್ತಿಯ ನಡವಳಿಕೆ ಗೊತ್ತಿತ್ತು ಗೊತ್ತಿದ್ದು ಹದಿನಾಲ್ಕು ವರ್ಷ ಯಾಕೆ ಕೆಲಸ ಮಾಡ್ತಾ ಇದ್ದಾನೆ ಈ ವ್ಯಕ್ತಿ ಏನು ಮಾಡ್ತಾ ಇದ್ದ ಅಲ್ಲಿ ಹದಿನಾಲ್ಕು ವರ್ಷ ಡ್ರೈವರ್ ಇದೆಲ್ಲ ಬರ್ಬೇಕಲ್ಲ ಮುಂದಕ್ಕೆ ಅವನೇನೋ ತಿಳ್ಕೊಂಡಿದ್ದಾನೆ ಪಾಪ ರಕ್ಷಣೆ ಕೊಡ್ತಾರೆ ನಮ್ಮ ಕಲ್ಪಂಡೆ ಬಹಳ ಶಕ್ತಿ ಇದೆ ಮುಂದಕ್ಕೆ ಅವ್ರಿಗೆ ರಕ್ಷಣೆ ಸಿಗ್ತದೆ ತಿಳ್ಕೊಂಡಿದ್ದಾನೆ ಇವರೆಲ್ಲ ಕಾನೂನಿಗೆ ತಲೆ ಬಾಗ್ಲೆ ಬೇಕು ಕಷ್ಟ ಕಲ್ಪಂಡೆ ಸಮೇತವೆಗೀನ್ ಇದೆಲ್ಲ ಹೊರಗೆ ಬಂದಿದೆ ಅಂತ ಫ್ಯಾಮಿಲಿ ಡಿಸ್ಪ್ಯೂಟಿಂದ ಅಂತ ಅಲ್ಲವೇ ಕುಮಾರಸ್ವಾಮಿ